ಸವಾಲ ಕೇಳಿದ್ದು ಜೀವಾ ಮಾಸ್ತರ.
ಹಿಂದೆ ಹಿಂದೆ
ಗಣೇಶನಿಗೆ ನಾಲ್ಕು ಆಯುಧಗಳನ್ನು ಕೊಟ್ಟವರು ಯಾರಂತ ಕೇಳಿದ್ನಿ. ವಿಶ್ವಕರ್ಮ. ವಿಶ್ವಕರ್ಮ ನಾಲ್ಕು ಆಯುಧಗಳನ್ನ ಕೊಟ್ಟ ಯಾರಿಗೆ? ಗಣೇಶನಿಗೆ. ಏನ ಚಂದ ಕೌರವ್ರ ಹೆಸರ. ಅಡ್ಡಿ ಇಲ್ಲಪ್ಪ. ಜೀವ ನಮ್ಮ ಬಹಳ ಮನಸ್ಸಿಗೆ ಬರತ್ತೀನಿ ನೀವು. ಅಡ್ಡಿ ಇಲ್ಲ. ಏನಂತ ಮಾತಾಡ್ತೀಯೋ ನನ್ನ ಮಾಸ್ತರ? ಏನ ಐದು ನೋಡಕ್ ಹೋಗಿರ್ತಾರಂತ. ಅದೇನ ಹಗಲಿಗಿತ್ತಿ ಹಬ್ಬ ಮಾಡಿದ್ರ
ಮನೆಗಂಡ ಉಪವಾಸ ಇದ್ನಂತ.
ಮನಿ ಗಂಡ ಉಪವಾಸ ಮಾಡ್ತಾರ.
ಹಾ, ಶಾಸ್ತ್ರ ಶಾಸ್ತ್ರದ
ಯಾವ್ದು ಶಾಸ್ತ್ರ? ನಿನ್ನಂಗ ನಾ ಶಾಸ್ತ್ರ ಹೇಳಕ್ ಕುಂತ್ನಂದ್ರ ಜೀವ ನೀ
ಮನೆಗೆ ಹೆಂಡ್ರ ಮಕ್ಕಳ ಅಲ್ಲಿ ಚಿಂತೆ ಮಾಡಕ್ಕ
ಜಾದರ ಹಿಡಿಬೇಕು ನೀ.
ದೊಡ್ಡಿ ಬಡದ್ರ ನೀ ಇದ್ರ ಮತ್ತೆ ಅಂತದಿಲ್ಲ. ಏ ಭಜನೆ ಕೇಳ್ರಿ.
ಕೇಳಣ ಇನ್ನೊಬ್ರ ನೋಡಿದ್ದ ಮಾಡ್ಕೊಳವಲ್ಲೋ ಮಾಸ್ತರ.
ಹೌದು,
ನಂದೇನ ಇದ್ರು ನಾನ ಹೋಗಿ ನಾನ ಟೆಸ್ಟ್ ಮಾಡಿ ಮಾಡ್ಕೊಳವನ. ಒರಿಜಿನಲ್ ಐತೋ ಮತ್ತು ಮೊದಲ ಏನಾರ ಆಗಿ ಹೋಗೈತೋ ಅಂತಂದೆ ಮೊದಲು ನೋಡ್ಯಾನ, ಆಮ್ಯಾಗ ನಾನ ಮಾಡ್ಕೊಳವ.
ಡೂಪ್ಲಿಕೇಟ್ ಐತೆ. ಆನಂದ್ ಸರ್ ಚಾ ಕೊಡ್ರಿ.
ಬಾಳ ಚಂದ ಅವಂಗ. ಏನಂತಂದ್ರಿ ಅವಂಗ, ಬ್ಯಾಡಪ್ಪ ಹಂಗ ಅನ್ನೋದು ಬೇಡ, ಅದು ಒಂದು ನನ್ನ ಕಳ್ಳಿದ್ದಂಗ ಇಲ್ಲಿ ನನ್ನ ಪಕಡ್ಯಾಗ ಐತಂದ್ರ ಏನಂತಾನಂದ್ರಿವ, ಮತ್ತೇನಾರ ಅಂದಿಗಿಂದ ಮತ್ ಹೆಗಲಿಗೆ ಏರ್ಸ್ಕೊಂಡಿ ಅಂತ ನೀವ
ಬೇಕಾದ್ರೆ ಇಲ್ಲೇ ನಿಂತ ಇಲ್ಲೇ ಕುಂತ ಬರ್ತೀನಿ ಅವನ. ಏನದ?
ತಮ್ಮ. ಅದನ್ನ ನೀ ಕನಸು ಮನಸ್ಸಿನಾಗ ತಿಳ್ಕೊಳಕ್ ಹೋಗೋಣ, ನೀ ನನ್ನ ಹೆಗಲ ಮ್ಯಾಗ ಹತ್ತ ಅನ್ನೋದ
ಎಗಲಿಗೆ ಎಲ್ಲಿದ್ದದ?
ಏನ ಯಾಕೆ ತಡ್ಕೊಳಕತ್ತಾನೆ ಅದು ನಿನಗ ಗೊತ್ತ, ನನಗ ಗೊತ್ತಷ್ಟೇ. ಬಾಳ ಬ್ಯಾಡ ಮಾತ. ಆ
ಬಾಲೆ ಮನೆ.
ಶ್ರೇಯಸ ಯತ್ನೇಶ ಸೆಂಟರ ನಮ್ಮ ಸಂತು ಅಣ್ಣ ಕರ್ಲವಾಡ
ಏ ಬಾಯ್ಲೆ.
ಖ್ಯಾತ ಆರ್ಕೆಸ್ಟ್ರಾ ಕಲಾವಿದರು ಇವರು ಸಹ ನಮ್ಮ ಕಲೆ ಮೆಚ್ಚಿ ನೂರ ಒಂದು ಕೊಟ್ಟಾರ. ಅವರಿಗೆ ತುಂಬಾ ಚಿರಋಣಿ ಆದೆ. ಶ್ರೀ ವೀರ ಕನ್ನಡಿಗ ಗೆಳೆಯರ ಬಳಗ ಸಾಕಿನ ನಮ್ಮ ನೂಲ್ವಿಯವರು ಮಠದೋಣಿಯವರು ನೂರ ಒಂದು ಕೊಟ್ಟಾರ. ಅವರಿಗೆ ತುಂಬಾ ಚಿರಋಣಿಯಾದೆ.
ಕನ್ನಡ ಜಾನಪದ ಪರಿಷತ್ತು ಹುಬ್ಬಳ್ಳಿ ತಾಲೂಕಾ ಅಧ್ಯಕ್ಷರು ನಮ್ಮ ಈಶ್ವರಣ್ಣ ಹೊಳೆವಣ್ಣವರ ಸಾಕಿನ ನೂಲ್ವಿ ಇವರು ಸಹ ನೂರ ಒಂದು ಕೊಟ್ಟಾರವರಿಗೆ ತುಂಬಾ ಚಿರಋಣಿಯಾದೆ. ಮುಟ್ಟಿ ಮುಟ್ಟಿ ಮಾಡಲಿಲ್ಲ.